ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾವ್ಯವಾಚನದಲ್ಲಿ ಕುಮಾರವ್ಯಾಸ ಭಾರತದ ಆದಿಪರ್ವದಿಂದ ಆಯ್ದ ಭೀಮಾ ಹಿಡಿಂಬೆಯರ ವಿವಾಹದ ಭಾಗವನ್ನ ವಾಚನ ಮಾಡ್ತಾ ಇದ್ದಾರೆ ಕನ್ಯಾಕುಮಾರಿ ಯು. ಇವರೊಂದಿಗೆ ವ್ಯಾಖ್ಯಾನದಲ್ಲಿ ವಾಸುಕಿ ಶರ್ಮಾ.
ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸನು ರಚಿಸಿದ ಮಹಾಭಾರತದಲ್ಲಿ ಆದಿಪರ್ವದ 9ನೇ ಸಂಧಿ ಭೀಮ ಹಿಡಿಂಬಿಯರ ವಿವಾಹ ಕಥಾಭಾಗವನ್ನು ತೆಗೆದುಕೊಂಡಿದ್ದೇವೆ. ಈಗ ನಾಂದಿ ಪದ್ಯದಿಂದ ವಾಚನ ವ್ಯಾಖ್ಯಾನ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ.
ಶ್ರೀವನಿತೆಯರಸನೆ ವಿಮಲ ರಾಜೀವ ಪೀಠನ ಪಿತನೇ ಜಗಕತಿ ಪಾವನನೇ ಸನಕಾದಿ ಸಜ್ಜನ ನಿಕರದಾತ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾರತ ಜಗವ ಗದುಗಿನ ವೀರ ನಾರಾಯಣ. ಬೆಂಬಿಡದೆ ಕಲಿ ಭೀಮ ಕಲಿ ಭೀಮ ಹಿಡಿದು ಹಿಡಿಂಬಕನ ಮುರಿದು ಅವನ ತಂಗಿ ಹಿಡಿಂಬಿಯನು ಕೂಡಿದನು ಪಡೆದನು ಕಲಿಘಟೋತ್ಕಚನ.
ಎಲ್ಲರಿಗೂ ಅರಗಿನ ಮನೆಯ ಕಥೆ ಗೊತ್ತೇ ಇದೆ. ಇಲ್ಲಿ ದುರ್ಯೋಧನನು ಎಷ್ಟು ಕೆಟ್ಟವನು ಅನ್ನೋದನ್ನು ಇಲ್ಲಿ ಕಾಣಬಹುದು. ಧೃತರಾಷ್ಟ್ರ ಮತ್ತು ದುರ್ಯೋಧನಾದಿಗಳು ಕುತಂತ್ರದಿಂದ ಪಾಂಡವರನ್ನು ವಾರಣಾವತಕ್ಕೆ ಕಳುಹಿಸುತ್ತಾರೆ. ಅವರೆಲ್ಲರಿಗೂ ಸಾಯಲೆಂದೇ ಅರಗಿನ ಮನೆಯನ್ನು ಅವರಿಗೋಸ್ಕರ ಸಿದ್ಧಪಡಿಸಿರುತ್ತಾರೆ. ಇದನ್ನು ತಿಳಿಸಿದ್ದ ವಿದುರ ಖನಕ ಎಂಬುವನನ್ನು ಇವರೆಲ್ಲರೂ ಹೊರಗೆ ಹೋಗಲು ಅನುಕೂಲವಾಗುವಂತೆ ಸುರಂಗ ಮಾರ್ಗವನ್ನು ಸಿದ್ಧಪಡಿಸಿದ್ದ. ಭೀಮನಿಗೆ ವಿದುರ ಸೂಕ್ಷ್ಮವಾಗಿ ತಿಳಿಸಿರುತ್ತಾನೆ. ಹಾಗಾಗಿ ಅರಗಿನ ಮನೆಗೆ ಬೆಂಕಿ ಬೀಳುವ ಮುನ್ನವೇ ಸುರಂಗ ಮಾರ್ಗದಿಂದ ತಾಯಿ ಮತ್ತು ಸಹೋದರರನ್ನು ಹೊರಗೆ ಕರೆದುಕೊಂಡು ಬರುತ್ತಾನೆ. ದಟ್ಟವಾದ ಕಾಡನ್ನು ಪ್ರವೇಶ ಮಾಡಿದರು. ಅಲ್ಲಿ ಏನಾಯಿತು ಅಂತ ವೈಶಂಪಾಯನ ಮುನಿಯು ಜನಮೇಜಯನಿಗೆ ಹೇಳ್ತಾರೆ. ಕೇಳು ಜನಮೇಜಯ.
ಕೇಳು ಜನಮೇಜಯ ಧರಿತ್ರಿ ಪಾಲ ಯಮನಂದನನ ಪಾರ್ಥನ ಕಾಲೊಡೆದು ಬಸಿವರುಣ ಜಲದಲ್ಲಿ ಬಟ್ಟೆ ಕೆಸರ ಮೇಲೆ ಯಮಳರ ಕುಂತಿಯರನೇ ವೇಳುವೆನು, ಬೇಗದಲ್ಲಿ ಕುರುಭೂಪಾಲ ಹಿಡಿಯಲಿ ಕೊಲಲಿ ಎನುತ ಕುಳ್ಳಿರ್ದರಡವಿಯಲಿ.
ಜನಮೇಯ ರಾಜನೇ ಕೇಳಪ್ಪ, ಪಾಂಡವರ ಸ್ಥಿತಿ ಏನಾಯಿತೆಂದು. ಅರಗಿನ ಮನೆಯಿಂದ ಭೀಮನು ಎಲ್ಲರನ್ನೂ ಕರೆದುಕೊಂಡು ಬರುವಾಗ ಧರ್ಮರಾಯನ ಅರ್ಜುನನ ಕಾಲುಗಳು ಒಡೆದು ರಕ್ತ ಸೋರುತ್ತಿತ್ತು. ಹೇಗಿತ್ತು ಅಂದರೆ ಇಲ್ಲಿ ಹೇಳ್ತಾನೆ, ಆ ರಕ್ತದಿಂದ ದಾರಿಯೇ ಕೆಸರಾಯಿತು ಅನ್ನುವಂತಿತ್ತು. ಇನ್ನು ಕುಂತಿ ನಕುಲ ಸಹದೇವರ ಪಾಡೇನು? ಅವರಿಗೆ ನಡೆಯಲಾಗದೆ ದುರ್ಯೋಧನನು ನಮ್ಮನ್ನು ಹಿಡಿದರೂ ಸರಿ ಕೊಂದರೂ ಸರಿ ನಮಗಿನ್ನು ಅಳ್ಳಾಡೋದಿಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ದಟ್ಟವಾದ ಅಡವಿಯ ಮಧ್ಯದಲ್ಲಿ ಕುಳಿತೇ ಬಿಟ್ಟರು. ಮುಂದೆ ಕುಂತಿ ಏನು ಹೇಳ್ತಾಳೆ ನೋಡಿ, ಉರಿಯ ಮನೆಯಲ್ಲಿ ಸಾಯಲೀಯದೆ.
ತಳಿರ ತರಿದೊಟ್ಟಿದನು ತರುವಿನ ನೆಳಲೊಳಗೆ ವಿಶ್ರಮಿಸಿದರು. ತನು ಬಳಲಿಕೆಯ ಭಾರಣೆಯ ಕಡು ಜೋಡಿಸಿದ ಝೋಂಪಿನಲಿ ಝಳಕೆ ಕಂದಿದ ಮೈಯ ಬಾಡಿದ ಲಲಿತವದನದ ಮಾಸಿಕೆ ದರಿದ ತಲೆಯೊಳಿರೇ ತನ್ನೈವರನು ಕಂಡು ಅಳಲಿದನು ಭೀಮ.
ಈ ರೀತಿಯಾಗಿ ಅಯ್ಯೋ ಮನೆಯಲ್ಲಿ ಸಾಯುವುದಕ್ಕೂ ಬಿಡದೆ ನಮ್ಮೆಲ್ಲರನ್ನೂ ದರ ದರ ಅಂತ ಎಳೆದುಕೊಂಡು ಬಂದ, ಹಾಗಾಗಿ ನಮಗೆ ಶತ್ರು ಬೇರೆ ಯಾರೂ ಅಲ್ಲ, ಭೀಮನೇ ಶತ್ರು ಎಂದು ಗೋಳಿಡುತ್ತಾರೆ. ಅರಸನಾದಂತಹ ದುರ್ಯೋಧನನು ನಮ್ಮನ್ನು ಹಿಡಿಯಲಿ ಅಥವಾ ನಿಂತ ಜಾಗದಲ್ಲೇ ರಾಕ್ಷಸರು ಬಂದು ನುಂಗಲಿ, ನಾವು ಆಗ ಕೃತಾರ್ಥರಾಗ್ತೀವಿ, ನಾವೇ ಪುಣ್ಯಶಾಲಿಗಳು ಎಂದು ಮಾದ್ರಿ ಮಕ್ಕಳಾದಂತಹ ನಕುಲ ಸಹದೇವರು ಗಟ್ಟಿಯಾಗಿ ಅರಚುತ್ತಾರೆ. ಆಗ ಆಕ್ರೋಶದಿಂದ ಭೀಮ ಹೇಳ್ತಾನೆ, ಸಾಕು ಸಾಕು, ಕುಂತಿ ಮತ್ತು ಮಾದ್ರಿ ಮಕ್ಕಳ ಮಾತನ್ನು ಕೇಳಿ ಸಾಕು ಸಾಕು, ನಾನಿರುವಾಗ ನಿಮಗೇನು ಬಾಧೆ ಕಷ್ಟ ಅಂತ ಹೇಳುತ್ತಾ ತಕ್ಷಣವೇ ಕುಂತಿ ಮತ್ತು ಧರ್ಮಜನನ್ನು ಎರಡು ಹೆಗಲುಗಳ ಮೇಲೆ ಕೂಡಿಸಿಕೊಂಡು 10 ಹೆಸರುಗಳಲ್ಲಿ ಒಂದಾದ ಕಿರೀಟಿಯನ್ನು, ಅಂದರೆ ಅರ್ಜುನನನ್ನು ಎಡದ ಸೊಂಟದ ಮೇಲೆ, ಬಲದ ಸೊಂಟದ ಮೇಲೆ ನಕುಲ ಸಹದೇವನನ್ನು ಗಟ್ಟಿಯಾಗಿ ಅವುಚಿಕೊಂಡು ಕಾಲುಗಳಿಗೆ ಸಿಕ್ಕ ಮರದ ದಿಮ್ಮೆಗಳು ಬಂಡೆಗಳನ್ನು ಕಾಲಿನಲ್ಲೇ ಸರಿಸುತ್ತಾ ಮುಂದೆ ಮುಂದೆ ಹೋಗ್ತಾನೆ. ಹೀಗೆ ಎಷ್ಟೋ ಯೋಜನದವರೆಗೆ ಎಲ್ಲರನ್ನೂ ಎತ್ತಿಕೊಂಡು ನಡೆದು ಬಂದು ದಟ್ಟವಾದ ಮರದ ಕೆಳಗೆ ತಂಪಾಗಿರುವ ಜಾಗದಲ್ಲಿ ಇಳಿಸಿ ಎಲ್ಲರಿಗೂ ಆಯಾಸವಾಗಿರಬಹುದೆಂದು ಅಲ್ಲಿಯೇ ಇದ್ದ ತಳಿರುಗಳನ್ನು ತರಿದು ಹಾಸಿ ಕೂಡಿಸಿ ಕೊಳಕ್ಕೆ ಹೋಗಿ ಕಮಲದ ಎಲೆಯಲ್ಲಿ ನೀರು ತಂದು ಕೊಡುತ್ತಾನೆ. ಭೀಮನನ್ನು ಬಿಟ್ಟು ಎಲ್ಲರೂ ಮಲಗಿಕೊಳ್ಳುತ್ತಾರೆ. ಅವರೆಲ್ಲರನ್ನು ನೋಡಿ ದುಃಖ ಪಡುತ್ತಾ, ತಾಯಿಯು ರಾಣಿಯಂತೆ ಅರಮನೆಯಲ್ಲಿ ಇರಬೇಕಿತ್ತು, ಅಣ್ಣ ತಮ್ಮಂದಿರು ರಾಜರಂತೆ ಮೆರೆಯಬೇಕಿತ್ತು, ಆದರೆ ಎಂಥ ಪರಿಸ್ಥಿತಿ ಬಂತಲ್ಲ ಎಂದು ಮರುಗುತ್ತಾ ಮುಂದೆ ಭೀಮ ಜನನಿಯಂಗ್ರಿಯ ನೊತ್ತಿ.
ಜನನಿಯ ಅಂಘ್ರಿಯನುತ್ತಿ ಯಮನಂದನನ ಚರಣವ ಮುರಿದು ಬಳಿಕ ಅರ್ಜುನನ ಯಮಳರ ಪದವನು ಎಚ್ಚರದಂತೆ ಹಿಡಿಕಿಸುತ ಅನಿಬರಿರವನು ನೋಡಿ ಪೂರ್ವವನೆನೆದು ಬಿರಿದಳುತ ಘನಕಾನನದ ಮಧ್ಯದಲ್ಲಿ ಈತನಿದ್ದನು ಹಿರಿದು ಚಿಂತಿಸುತ.
ಮಾತೃದೇವೋಭವ ಅನ್ನುವಂತೆ ಭೀಮನು ಮೊದಲು ತಾಯಿಯ ಕಾಲನ್ನು ಒತ್ತುತ್ತಾನೆ. ನಂತರ ಅಣ್ಣ ತಮ್ಮಂದಿರೆಲ್ಲರಿಗೂ ಎಚ್ಚರವಾಗದ ರೀತಿಯಲ್ಲಿ ಮೆತ್ತಗೆ ಕಾಲನ್ನು ಒತ್ತುತ್ತಾನೆ. ಹೀಗೆ ಒಬ್ಬನೇ ಕೂತು ಯೋಚನೆ ಮಾಡ್ತಾ ಇದ್ದಾನೆ. ದಟ್ಟವಾದ ಕಾಡಿನಲ್ಲಿ ಯಾವುದಾದರೂ ಕ್ರೂರ ಮೃಗಗಳು ಬಂದರೆ ಅಂತ ಭೀಮನು ಕಣ್ಣು ರೆಪ್ಪೆಯನ್ನೂ ಮುಚ್ಚದೆ 5 ಜನರನ್ನು ನೋಡಿಕೊಳ್ಳುತ್ತಿದ್ದ. ಹೀಗಿರುವಾಗ ಜನಮೇಜಯನೇ ಕೇಳು, ಇವರಿಗೆ ಒಂದು ಕಷ್ಟ ಬಂದೊದಗಿತು. ಹಿಡಿಂಬನೆಂಬ ರಾಕ್ಷಸ ಅವನ ಪ್ರದೇಶದ ರಾಜ. ಅವನು ಅತಿ ಬಲಶಾಲಿ ಮತ್ತು ಪರಾಕ್ರಮಿ. ಹೇಳಿ ಕೇಳಿ ಅವನು ರಾಕ್ಷಸ. ಮೇಲಿಂದ ಮೇಲೆ ಒತ್ತಿ ಒತ್ತಿ ಬರುತ್ತಿರುವಂಥ ಗಾಳಿಯಿಂದ ಅವನಿಗೆ ಗೊತ್ತಾಯಿತು, ಇಲ್ಲೆಲ್ಲೋ ಮನುಷ್ಯರ ವಾಸವಿದೆ. ತಕ್ಷಣವೇ ತಂಗಿಯನ್ನು ಕರೆದು, ತಂಗಿ, ಮನುಷ್ಯ ಮಾಂಸದ ವಾಸನೆ ಬರುತ್ತಿದೆ, ಹಾಗಾಗಿ ನೀನು ಹೋಗಿ ಅವರೆಲ್ಲರನ್ನೂ ಸದೆಬಡಿದು ಕೊಂದು ತೆಗೆದುಕೊಂಡು ಬಾ ಎಂದು ತಂಗಿಯಾದ ಹಿಡಿಂಬಿಗೆ ಅಪ್ಪಣೆಯನ್ನು ಮಾಡಿದ. ತಕ್ಷಣವೇ ಹೊರಟೇ ಬಿಟ್ಟಳು. ಅವಳು ಹೇಗೆ ಬಂದ್ಲು ಅನ್ನೋ ಒಂದು ರೀತಿಯನ್ನ ಬಂದಳವಳತಿ.
ಧರಣಿಪತಿ ಕೇಳು ಒಂದು ಮಾರಿಯ ಮುರಿವನಿವರಿಗೆ ತದ್ವನಾಂತಿಕ ಕಾನನಾಂತರದರಸು ದೈತ್ಯ ಹಿಡಿಂಬನೆಂಬುವನು ಅತುಲ ಭುಜಬಲನು ಮುರಿ ಮುರಿದು ಮೇಗಾಳಿಯಲಿ ಮೂಗರಳಿ ಮಾನವ ಗಂಧವಿದು ಗೋಚರಿಸಿತೆತ್ತಣದು ಮಹಾದೇವ ಎನುತ ಬೆರಗಾದ. ತಾಯೆ ಬಾರೋ ತಂಗಿ ಗಂಧದ ವಾಯುವಿದ ಹೊಣೆಗಾರನಾಗಿ ನವಾಯ ಭೋಜನವಿಂದು ದೊರಕಿತು ಮನುಜ ಮಾಂಸದಲ್ಲಿ ಸಾಯಲವದಿರ ಬಡಿದುತ ತಮಗಾಯವಿದು ಕೃತ ಪುಣ್ಯ ಫಲವೂ ಎನೆ ಮಾಯಗಾತಿ ಹಸಾದವೆನುತ ಹಿಡಿಂಬಿ ಗಮಿಸಿದಳು. ಬಂದಳ್ ಅವಳು ಅತಿ ರೌದ್ರ ರೂಪಿನೊಳ್ ಅಂದು ಕಂಡಳು ದೂರದಲ್ಲಿ ಹರಿನಂದನನ ಸುಳಿದೆಲೆಯ ಕೆಮ್ಮೀಸೆಗಳ ಕರ್ಕಶದ ಕೆಂದಳದ ಕೇಸರಿಯ ಕಂಗಳ ಕುಂದರದ ನಚ್ಚವಿಯಲಿರೇ ಮನಸಂದಳು ಖಳನನುಜೆ ಸೋತಳು ಭೀಮಸೇನಂಗೆ.
ಅತಿ ಭಯಂಕರವಾದ ರೂಪವನ್ನು ಧರಿಸಿ ಭೀಮನ ಬಳಿಗೆ ಹಿಡಿಂಬಿ ಬರ್ತಾ ಇದ್ದಾಳೆ. ಭೀಮ ಹೇಗಿದ್ದ ಅನ್ನೋದನ್ನು ಕವಿ ವರ್ಣನೆ ಮಾಡಿದ್ದಾನೆ. ಎತ್ತರವಾದ ಮನುಷ್ಯ, ದಷ್ಟಪುಷ್ಟವಾದ ದೇಹ, ಮುಂಗುರುಳು, ಕೆಂಪು ಬಣ್ಣದ ಮೀಸೆ, ಬಿರುಸಾದ ಕೆಂಪನೆ ಕೈಗಳು, ಕೆಂಪು ಉರಿಯ ಕಣ್ಣುಗಳು, ಮಲ್ಲಿಗೆಯಂತಿರುವ ಹಲ್ಲುಗಳ ಕಾಂತಿ. ಇದನ್ನು ನೋಡಿದ ಹಿಡಿಂಬಿಯು ಆಸೆ ಪಡುತ್ತಾಳೆ. ಭೀಮನಿಗೆ ಮನಸೋತು ಮುಂದೆ ಏನು ಹೇಳ್ತಾಳೆ? ಇವನ ರಮಣನ ಮಾಡಿಕೊಂಡು,
ಇವನ ರಮಣನ ಮಾಡಿಕೊಂಡೋಡುವಿನು ವಿಪನಾಂತರಕ್ಕೆ ಮುನಿದು ಅವನು ಇವದಿರೈವರತಿನಲಿ ಮರದಡಿಯಲ್ಲಿ ಮಲಗಿದರ. ಇವನು ತನ್ನಯ ರೌದ್ರಮಯ ರೂಪವನು ಕಂಡರೆ ಹೆದರುವನಲ. ಯುವತಿಯ ಹೆನೆಂದು ಅಸುರೆ ಸುಳಿದಳು ದಿವ್ಯರೂಪಿನಲಿ.
ಇವನನ್ನು ನನ್ನ ಗಂಡನನ್ನಾಗಿ ಮಾಡಿಕೊಂಡು ಕಾಡಿನಿಂದಲೇ ಓಡಿ ಹೋಗುತ್ತೇನೆ. ಅಣ್ಣ ಏನಾದರೂ ತಡವಾಯಿತೆಂದು ಹುಡುಕಿಕೊಂಡು ಬಂದರೆ ಈ ಮರದ ಕೆಳಗೆ ಮಲಗಿದ್ದಾರಲ್ಲ, ಈ 5 ಜನರನ್ನು ತಿನ್ನಲಿ ಅಂತ ಅಂದುಕೊಳ್ತಾಳೆ. ಆದರೆ ತಕ್ಷಣವೇ ಅವಳಿಗೆ ಅನಿಸುತ್ತೆ, ಈ ನನ್ನ ಭಯಂಕರವಾದ ರೂಪವನ್ನು ಕಂಡರೆ ಇವನು ಹೆದರುವನಲ್ಲ ಎಂದು ಯೋಚಿಸಿ ತಕ್ಷಣವೇ ತರುಣಿಯಾಗುತ್ತೇನೆಂದು ಸುಂದರ ಯುವತಿಯಾಗಿ ಬಂದು ಭೀಮನ ಮುಂದೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾಳೆ. ಆದರೆ ಭೀಮನು ನೋಡಲೂ ಇಲ್ಲ, ಮಾತಾಡಿಸಲೂ ಇಲ್ಲ. ಕೊನೆಗೆ ಹಿಡಿಂಬಿಯೇ ಮಾತನಾಡಿಸುತ್ತಾಳೆ. ಪರಾಕ್ರಮಿಯಾದ ನೀನು ಯಾರು? ಮರದ ಕೆಳಗೆ ಮಲಗಿರುವ ಈ ಮನುಷ್ಯರು ಯಾರು? ದಟ್ಟವಾದ ಕಾಡಿಗೆ ಬರಲು ಕಾರಣವಾದರೂ ಏನು ಎಂದು ಕೇಳಿದಾಗ ಭೀಮನು ನಿಷ್ಕಾಮ ಮನಸ್ಸಿನಿಂದ ಅವಳನ್ನು ಕೇಳ್ತಾನೆ. ಹಾಗಾದರೆ ನೀನು ಯಾರು ಎಂದು ಕೇಳಿದಾಗ ಹಿಡಿಂಬಿಯು ತನ್ನ ನಿಜಾಂಶವನ್ನು ಹೇಳ್ತಾಳೆ. ನಾನು ಹಿಡಿಂಬಿ, ಈ ದಟ್ಟವಾದ ಕಾಡು ಇದೆಯಲ್ಲ, ಇದು ನನ್ನ ಅಣ್ಣನಾದ ಹಿಡಿಂಬನದು. ಇಲ್ಲಿ ದೇವಮಾನವರು ಪ್ರವೇಶ ಮಾಡಲಾರದಂತಹ ಸ್ಥಳವಿದು. ನಾನು ನಿನ್ನನ್ನು ಕಾಮಿಸಿ ಬಂದಿದ್ದೇನೆ. ಅಣ್ಣನು ಸಿಟ್ಟಿನಿಂದ ಬಂದರೆ ಈ 5 ಜನರನ್ನು ತಿನ್ನಲಿ. ನೀನು ಎದ್ದೇಳು, ನನಗೆ ಗಂಡನಾಗು, ನಿನ್ನನ್ನು ಹಿಮಾಚಲ ಪರ್ವತಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದಾಗ ಭೀಮನು ಕೋಪದಿಂದ ನಿನ್ನನೊಲ್ಲೆನು.
ಭೀಮನೋಡನು ನುಡಿಸಲು ವೈಯನೆ ತಾಮರಸಮುಖಿ ಹೊದ್ದಿದಳು. ನಿಸ್ಸೀಮನೈ ನೀನಾರು ಮಲಗಿದ ಮರ್ತ್ಯರಿವರಾರು ಈ ಮಹಾರಣ್ಯದಲ್ಲಿ ಬರವಿದು ಕಾಮಿತವೇ ಕೋಮಲರಿಗೆ ಎನೆ. ನಿಷ್ಕಾಮ ಮನದಲ್ಲಿ ಸತಿಯ ನುಡಿಸಿದನು ಆರು ನೀನೆಂದು ನಿನ್ನನೊಲ್ಲೆನು ಮುನಿದೆಯಾದಳೆ ನಿನ್ನ ದೈತ್ಯನ ಕೊಂಡು ಬಾ ಹೋಗು ಎನ್ನ ಬಲುಹನು ನೋಡು ನೀನೆನಲು. ಅಸುರ ವಿನಯದಲ್ಲಿ ಮುನ್ನಲೇ ಮನುಮಥನ ಶರದಲಿ ಖಿನ್ನೆಯಾಗಿ ಹೇ ಮರೆಯ ಹೊಕ್ಕೆನು ತನ್ನ ನೀ ಪರಿ ಮುರಿದು ನುಡಿವರೇ ಎಂದಳಿಂದು ಮುಖಿ.
ಆಗ ಭೀಮ, ನೀನು ಬೇಡ, ನಿನಗೆ ಸಿಟ್ಟು ಬಂದರೆ ನಿನ್ನ ಅಣ್ಣನನ್ನು ಕರೆದುಕೊಂಡು ಬಾ, ಆಗ ನನ್ನ ಪರಾಕ್ರಮವನ್ನು ನೋಡು ಎಂದು ಭೀಮ ಹೇಳಿದಾಗ ಹಿಡಿಂಬಿಯು ವಿನಯದಿಂದ ಹೇಳ್ತಾಳೆ, ಮೊದಲೇ ನಿನ್ನ ಸೌಂದರ್ಯಕ್ಕೆ ಸೋತು ಹೋಗಿದ್ದೇನೆ, ಹಾಗೆ ನಿನ್ನ ಆಶ್ರಯವನ್ನು ಬಯಸುತ್ತಿದ್ದೇನೆ, ಹೀಗೆ ನನ್ನನ್ನು ತಿರಸ್ಕರಿಸಿ ಮಾತಾಡು ಎಂದು ಹೇಳುತ್ತಿರುವಾಗಲೇ ತಂಗಿ ಬರುವುದು ತಡವಾಯಿತೆಂದು ಧಾವಿಸಿ ಅಲ್ಲಿಗೇ ಬಂದ. ಕೂಗಾಡುತ್ತಾ ಬರುವುದನ್ನು ನೋಡಿದ ಭೀಮ, ಓಹೋ, ಇವನೇನೋ ನಿನ್ನ ಅಣ್ಣ, ರಾಕ್ಷಸಿಯೇ ಅಂತ ಗರ್ಜಿಸುತ್ತಾನೆ. ಆಗ ಹಿಡಿಂಬ ಎಲ್ಲರೂ ಮಲಗಿರುವ ಕಡೆ ಬರ್ತಾರೆ. ಆಗ ಭೀಮ ಹೀಗೆ ಹೇಳ್ತಾನೆ, ವರಲಬೇಡವೋ ಕುನ್ನಿ,
ವರಲಬೇಡವೋ ಕುನ್ನಿ, ಮೆಲ್ಲನೆ ತರುಬೇಕಾದುವುದು ಎಲವೋ, ಮೈ ಮರದೊರಗಿದರ ವೇಳ್ವನು ಕಣ ಸತ್ತಂತೆ ಸಾರೆನುತ. ತರುಬಿ ಹಿಡಿದು ಆ ಭೀಮ ಬೆನ್ನಿನೊಳ್ಳೆರಗಿದನು, ಹೆಮ್ಮರಕ್ಕೆ ಹಾಯಿದು ಮುರಿದು ಹೊಯ್ದು ಹಿಡಿಂಬ ಕೊಡಹಿದನು ಅನಿಲನಂದನನ.
ಜೋರಾಗಿ ಕೂಗಬೇಡ, ನಿಧಾನವಾಗಿ ಕಾದುವುದು, ಯುದ್ಧ ಮಾಡು, ಮಲಗಿದವರು ಏಳುತ್ತಾರೆ ಎಂದು ಇಬ್ಬರೂ ಖಾಡಾಖಾಡಿ ಯುದ್ಧ ಮಾಡಿ ಭೀಮನು ಹಿಡಿಂಬಕನಿಗೆ ಕೊಂಬೆಯಿಂದ ಹೊಡೆದು ಪಕ್ಕೆಗೆ ಗುದ್ದಿ ನೆಲಕ್ಕೆ ಹಾಕಿ ಉಜ್ಜಿ ಅವನನ್ನು ಕೊಂದನು. ಸದ್ದು ಕೇಳಿ ಮಲಗಿದವರೆಲ್ಲರೂ ಎದ್ದು ಬಂದು, ಭೀಮ, ನಮ್ಮೆಲ್ಲರನ್ನೂ ಹೊತ್ತು ತಂದು ಆಯಾಸಪಟ್ಟಿರುವೆ, ಅದಕ್ಕೂ ಇಲ್ಲಿ ಯುದ್ಧ ಮಾಡಿ ಅವನನ್ನು ಕೊಂದೆ, ನೀನು ಉಳಿದೆಯಲ್ಲ, ಅಷ್ಟೇ ಸಾಕು, ನಮ್ಮ ಪುಣ್ಯ ಎಂದು ಎಲ್ಲರೂ ಸಂತೋಷಪಡುತ್ತಾರೆ. ಆಗ ಹಿಡಿಂಬಿಯು ಅಣ್ಣ ಸತ್ತ ಮೇಲೆ ಭೀಮನನ್ನು ಒಲಿಸಿಕೊಳ್ಳುವುದು ಹೇಗೆ ಎಂದು ತಿಳಿಯದೆ ಕುಂತಿಗೆ ಮತ್ತು ಎಲ್ಲರಿಗೂ ಪೂರ್ವಾಪರ ಸಂಗತಿಯನ್ನು ತಿಳಿಸುತ್ತಾಳೆ. ಆಗ ಭೀಮನು,
ಆರು ನುಡಿಯಲು ಸರ್ವಥಾ ಖಡನಾರಿಯನು ಕೈಕೊಳ್ಳೆನೆಂದೇ ವೀರಬಲಿದನು. ಬಳಿಕ ವೇದವ್ಯಾಸ ಮುನಿ ಬಂದು ಸಾರನಯದಲ್ಲಿ ತೋರಿ ತಿಳುಹಿ ಕುಮಾರ ಸಂಭವವಧಿಯೆಂದು ಆ ನಾರಿಯನು ಗಂಟಿಕ್ಕಿದನು.
ಮುನಿ ಭೀಮಸೇನಂಗೆ.
ಎಲ್ಲರಿಂದಲೂ ಹೇಳಿಸಿದರೂ ಭೀಮ ಆ ರಾಕ್ಷಸಿಯನ್ನು ಮದುವೆಯಾಗುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದ. ಅದೇ ಸಮಯಕ್ಕೆ ವೇದವ್ಯಾಸರು ಬಂದು ಭೀಮನಿಗೆ ತಿಳುವಳಿಕೆಯ ಮಾತನ್ನು ಹೇಳಿ, ಒಳ್ಳೆ ಮಾತಿನಿಂದ ಬುದ್ಧಿ ಹೇಳಿ, ಮಗನ ಜನನದ ಸಮಯ ಎಂದು ಹೇಳಿ ಹಿಡಿಂಬಿಯೊಡನೆ ಭೀಮನಿಗೆ ವಿವಾಹವನ್ನು ಮಾಡಿಸಿದರು. ಇಲ್ಲಿಗೆ ಭೀಮ ಹಿಡಿಂಬಿಯ ವಿವಾಹ ಕಥಾಭಾಗವನ್ನು ಮುಗಿಸುತ್ತಿದ್ದೇವೆ.
ಇದುವರೆಗೆ ಕಾವ್ಯವಾಚನದಲ್ಲಿ ಕುಮಾರವ್ಯಾಸ ಭಾರತದ ಆದಿಪರ್ವದಿಂದ ಆಯ್ದ ಭೀಮಾ ಹಿಡಿಂಬೆಯರ ವಿವಾಹದ ಭಾಗವನ್ನ ವಾಚನ ಮಾಡಿದವರು ಕನ್ಯಾಕುಮಾರಿ ಯು. ಇವರೊಂದಿಗೆ ವ್ಯಾಖ್ಯಾನದಲ್ಲಿ ವಾಸುಕಿ ಶರ್ಮಾ. ಇದರೊಂದಿಗೆ ಇವತ್ತಿನ ಕಾವ್ಯವಾಚನ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.